ಇನ್ನು ಮಳೆ ಹಾನಿ ಪ್ರದೇಶಕ್ಕೆ BY Vijayendra ಭೇಟಿ ನೀಡಿ ಹಾನಿಯ ವೀಕ್ಷಣೆಯನ್ನ ಮಾಡಿದ್ದಾರೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮದ ಸೇತುವೆ ಹಾಗೂ ರೈತರ ಜಮೀನುಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ನಿಟ್ಟೂರು ಸೇತುವೆಯಿಂದ ಅಪಾಯದ ಮಟ್ಟದಲ್ಲಿ ಹರಿತಿರುವಂತಹ ನೀರನ್ನ ವೀಕ್ಷಿಸಿದ್ದಾರೆ ವಿಜಯೇಂದ್ರ ಅವರು. ಬೀದರ್ನಲ್ಲಿ ಮಳೆಯಿಂದ ರೈತರ ಪರಿಸ್ಥಿತಿ ಭೀಕರವಾಗಿದೆ. ಮಾಂಜ್ರಾ ನದಿ ನೀರು ಹಾಗೂ ಕಾರಂಜ ಜಲಾಶಯದಿಂದ ಭಾರೀ ಹಾನಿಯಾಗಿದೆ. ರೈತರ ಬೆಳೆಯಲ್ಲೂ ಕೂಡ ನಾಶವಾಗಿದೆ. ಸೇತುವೆಗಳು ಮುಳುಗಿ ಹೋಗಿವೆ. ಹೀಗಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಬದಿಗಿಟ್ಟು ಹಾನಿ ಪ್ರದೇಶಕ್ಕೆ ಭೇಟಿ ನೀಡಲು ನಾನು ಬಂದಿದ್ದೇನೆ. ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ರಾಜ್ಯದ ಕೃಷಿ ಸಚಿವರು ನಾಪತ್ತೆಯಾಗಿದ್ದಾರೆ. ಕಾಟಾಚಾರಕ್ಕೆ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಖಂಡ್ರೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದ್ದು ಇದು ಮೊದಲನೇ ಬಾರಿ ಏನಲ್ಲ. ನಮ್ಮ ಸರ್ಕಾರ ಇದ್ದಾಗಲೂ ಭಾರೀ ಪ್ರಮಾಣದಲ್ಲಿ ಹಾನಿಯಾಗಿತ್ತು. ಆದರೆ ಯಡಿಯೂರಪ್ಪನವರೇ ಪ್ರತಿ ಜಿಲ್ಲೆಗೂ ಭೇಟಿ ನೀಡಿ ರೈತರಿಗೆ ನೆರವಾಗಿದ್ರು. ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಿಂದ ಪರಿಹಾರದ ಹಣ ಸಂತ್ರಸ್ತರಿಗೆ ನೀಡಿದ್ರು. ಮುಖ್ಯಮಂತ್ರಿಗಳು ಹಾಗೂ ಸಂಪುಟದ ಸಚಿವರು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತರಾಗಿದ್ದಾರೆ. 2 ತಿಂಗಳಿಂದ ನಿರಂತರ ಮಳೆ ಸುರಿತಿದೆ, ಜನ ಕಂಗಾಲಾಗಿದ್ದಾರೆ. ಕೃಷಿ ಸಚಿವರು, ಕಂದಾಯ ಸಚಿವರು ಎಷ್ಟು ಬಾರಿ ಈ ಕಡೆ ಬಂದಿದ್ದಾರೆ ಹೇಳಿ? ಸೋಯಾ, ತೊಗರಿ, ಕಬ್ಬು, ಉದ್ದು ಎಲ್ಲವೂ ಕೂಡ ಹಾಳಾಗಿದೆ. ನೆರೆಯ ಸಂದರ್ಭದಲ್ಲಾದರೂ ಜನರಿಗೆ ಸ್ಪಂದಿಸುವ ಮಾನವೀಯತೆ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕು. ರಾಜ್ಯ ಸರ್ಕಾರದ ನಡವಳಿಕೆ ವಿರುದ್ಧ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಬೆಳಗ್ಗೆಯಿಂದ ನಾನು ನಮ್ಮೆಲ್ಲ ನಮ್ಮ ವಿಪಕ್ಷ ನಾಯಕರು ಚಲವಾದಿ ನಾರಾಯಣ ಸ್ವಾಮಿ ಅಣ್ಣವರು, ನಮ್ಮ ಶರಣು ಸಲಗರ್, ಶೈಲೇಂದ್ರ ಬೆಳದಾಳೆ ಅವರು, ನಮ್ಮ ಪ್ರಕಾಶ್ ಖಂಡ್ರೇಜಿ ಅವರು, ಪ್ರಭು ಚೌಹಾಣ್ ಅವರು, ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರು, ಎಲ್ಲ ಪ್ರಮುಖರೆಲ್ಲ ಇವತ್ತು ಬೀದರ್ ಮುಗಿಸ್ಕೊಂಡು ಇಲ್ಲಿ ಭಾಲ್ಕಿ ವಿಧಾನಸಭಾ ಕ್ಷೇತ್ರ ನಿಟ್ಟೂರಿಗೆ ಬಂದಿದ್ದೇವೆ ನಾವು. ನೋಡ್ತಾ ಇದ್ರಿ ಇಲ್ಲಿ ಇವತ್ತು ಮಾಂಜ್ರ ಮತ್ತು ಕಾರಂಜ ಇದರಿಂದ ಹೊಳ ಹರಿವು ಜಾಸ್ತಿ ಆಗಿರೋ ಪರಿಣಾಮವಾಗಿ ನೋಡಿ ಇಲ್ಲಿ ಗುಡಿನೂ ಕೂಡ ಇಲ್ಲಿ ಸಂಪೂರ್ಣವಾಗಿ ಮುಚ್ಚೋಗಿರ್ತಕ್ಕಂಥದ್ದು ಮತ್ತು ಎಲ್ಲ ಹೊಲ ಏನು ಅಕ್ಕಪಕ್ಕ ಹೊಲ ಇದೆ ಅಲ್ಲೂ ಕೂಡ ಸಂಪೂರ್ಣ ನೀರು ನಿಂತಿರುವಂಥದ್ದು. ಭಾಳ ಪರಿಸ್ಥಿತಿ ಭಾಳ ಭೀಕರವಾಗಿದೆ ರೈತರ ಪರಿಸ್ಥಿತಿ. ನಾನು ಕೂಡ ಇವತ್ತು ನಾಳೆ ನಂದು ಹುಬ್ಬಳ್ಳಿ ಪ್ರವಾಸ ಇತ್ತು, ಇವತ್ತು ನನ್ನ ಸ್ವಕ್ಷೇತ್ರ ಶಿಕಾರಿಪುರ ಪ್ರವಾಸ ಇತ್ತು. ನಾನು ನಮ್ಮ ಆರ್ ಅಶೋಕ್ರವರು, ವಿರೋಧ ಪಕ್ಷದ ನಾಯಕರು, ಚಲವಾದಿಯವರು ನಾವು ಮಾತನಾಡಿಕೊಂಡು, ಇಲ್ಲ ನಾವು ತತ್ಕ್ಷಣ ಬೀದರ್, ಗುಲ್ಬರ್ಗ, ಯಾದಗಿರಿ ಜಿಲ್ಲೆ ಹೋಗದೆ ನಾವು ಅಕ್ಷಮ್ಯ ಅಪರಾಧ ಆಗ್ತದೆ. ರೈತರ ಸಮಸ್ಯೆಗಳನ್ನ, ರೈತರ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಳ್ದೆ ಹೋದರೆ ವಿಪಕ್ಷವಾಗಿ ನಾವು ಕೂಡ ತಪ್ಪಾಗ್ತದೆ. ನಾವು ಹೋಗಬೇಕು ಅಂತೇಳಿ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ನಾವು ಬಂದಿದ್ದೇವೆ. ಇಲ್ಲಿ ನೋಡಿದ್ರೆ ಪಾಪ, ಯಾಕೆ ನಾನು ಎಲ್ಲ ರೈತರುಗಳನ್ನ ಮಾತನಾಡಿಸ್ತಾ ಇದ್ದೇನೆ. ಇಲ್ಲಿ ಉಸ್ತುವಾರಿ ಸಚಿವರು ಕೂಡ ಈ ಭಾಗಕ್ಕೆ ಬಂದಿಲ್ಲ, ಕೃಷಿ ಸಚಿವರು, ಕಂದಾಯ ಸಚಿವರು ಇದು ಯಾರೂ ಪತ್ತೆನೇ ಇಲ್ಲ, ಅವ್ರು ಯಾರೂ ಕೂಡ ಇಲ್ಲಿ. ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಇಲ್ಲಿಯ ಉಸ್ತುವಾರಿ ಸಚಿವರು, ಅಲ್ಲಿ ಬೀದರ್, ರಾಯಚೂರು ಅಲ್ಲಿ ಉಸ್ತುವಾರಿ ಸಚಿವರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳಿಗೆ ಕಾಟಾಚಾರಕ್ಕೊಂದು ಮನವಿ ಕೊಡುವಂಥದ್ದು ಒಂದು ಫಾರ್ಮಾಲಿಟಿ ಅಷ್ಟೇ. ದುರಂತ ಏನಪ್ಪ ಅಂತ ಹೇಳಿದಾಗ ನಾವು ಹಿಂದೂ ನೋಡಿದ್ವಿ, ಇದೇನು ರಾಜ್ಯದಲ್ಲಿ ಮೊದಲ ಬಾರಿ ಈ ರೀತಿ ಅತಿವೃಷ್ಟಿ ಆಗಿರುವಂಥದ್ದು ಅಥವಾ ಮಹಾರಾಷ್ಟ್ರ ಜಲಾಶಯಗಳನ್ನ ನೀರು ಬಿಟ್ಟು ಈ ರೀತಿ ಅನಾಹುತ ಆಗಿರೋದು ಮೊದಲ ಬಾರಿ ಅನ್ನಲ್ಲ. ಹಿಂದೆ BJP ಸರ್ಕಾರ ಇದ್ದಾಗ, ಯಡಿಯೂರಪ್ಪವ್ರ ಮುಖ್ಯಮಂತ್ರಿಗಳಿದ್ದಾಗೂ ಸಹ ಅತಿವೃಷ್ಟಿಯ ಪರಿಣಾಮವಾಗಿ ರೈತರು ಪಾಪ ಬೆಳೆ ಸಂಪೂರ್ಣವಾಗಿ ನಾಶ ಆಗಿ ಮನೆಗಳನ್ನು ಕೂಡ ಕಳೆದುಕೊಂಡಿದ್ರು. ಆಗ ನಂಗೆ ಇನ್ನೂ ಕೂಡ ಕಣ್ಮುಂದಿದೆ, ನಾವೆಲ್ಲ ನಮ್ಮ ರೈತರು ನೆನಪು ಮಾಡ್ತಾಯಿದ್ರು ಇವತ್ತು ನನಗೆ ಹೋದಾಗ. ಯಡಿಯೂರಪ್ಪವ್ರ ಮುಖ್ಯಮಂತ್ರಿಗಳಿದ್ದಾಗ ತತ್ಕ್ಷಣ ಧಾವಿಸಿ ಅವರೇ ಸ್ವತಃ ಹೋದರು ಮುಖ್ಯಮಂತ್ರಿಗಳಾಗಿ. ಬೀದರ್ ಜಿಲ್ಲೆಗೂ ಬಂದಿದ್ದರು, ರಾಯಚೂರು ಜಿಲ್ಲೆಗೂ ಬಂದಿದ್ದರು, ಕೊಪ್ಪಳ, ಬೆಳಗಾವಿ ಎಲ್ಲ ಜಿಲ್ಲೆಗಳಿಗೂ ಹೋಗಿ ರೈತರಿಗೆ ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡೋದು ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಕಾಯ್ದೆನೆ ತತ್ಕ್ಷಣ NDRF norms ಪ್ರಕಾರ ಏನು ಕೇಂದ್ರ ಸರ್ಕಾರ ಕೊಡ್ತದೆ ಅದು ಸರಿಸಮಾನವಾಗಿ ರಾಜ್ಯ ಸರ್ಕಾರನೂ ಕೂಡ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪರಿಹಾರವನ್ನು ಕೊಡುವಂಥ ಕೆಲಸ ಮಾಡಿದರು. ಯಾರು ಬಡವರ ಮನೆ ಕಳ್ಕೊಂಡಿದ್ರು ಅವ್ರಿಗೆ 2.5-3 ಲಕ್ಷ ರೂಪಾಯಿ ಕೊಡ್ತಾಯಿದ್ರು ರಾಜ್ಯ ಸರ್ಕಾರದಿಂದ. ಆದರೆ ಇವತ್ತು ರಾಜ್ಯದಲ್ಲಿ ಇವತ್ತೊಂದು ಚುನಾಯಿತ ಸರ್ಕಾರ ಇದ್ದಿದ್ದೇ ಆಗಿದ್ದಿದ್ರೆ, ಈ ರೀತಿ ಒಂದು ರೈತರ ಗೋಳನ್ನು ಕೇಳುವಂಥ ಒಂದು ಮಾತೃ ಹೃದಯ ಮುಖ್ಯಮಂತ್ರಿ ಇದ್ದಿದ್ದೇ ಆಗಿದ್ರೆ ಈ ರೀತಿ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಅವರ ಸಚಿವ ಸಂಪುಟ ಬೆಂಗಳೂರಿಗೆ ಸೀಮಿತ ಆಗಿದೆ, ಬೆಂಗಳೂರಿಗೆ ಸೀಮಿತ ಆಗಿದೆ. ನೀವೇ ಹೇಳಿ ಎಷ್ಟು ಬಾರಿ ನೋಡಿ, ಕಳೆದ 2 ತಿಂಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಇವತ್ತು ಬಾಲ್ಕಿ ಇರ್ಬೋದು, ಪಕ್ಕದ ಔರಾದ್ ಕ್ಷೇತ್ರ ಇರ್ಬೋದು, ಬೀದರ್ ಇರ್ಬೋದು, ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ, ಯಾವಾಗ ಇಲ್ಲಿ ಕೃಷಿ ಸಚಿವರು ಬಂದಿದ್ದಾರೆ ಉದಾಹರಣೆಗಳೇ ಇಲ್ಲ. ಕಂದಾಯ ಸಚಿವರು ಅಂದರೆ ಅಧಿಕಾರಿಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾವು ರೈತರು ಪರಿಹಾರ ಕೊಡ್ತೇವೆ, ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ಇರಬೇಕಾದ್ರೆ ಚುನಾಯಿತ ಸರ್ಕಾರ?
ಕಲ್ಯಾಣ
ಅಂದ್ರೆ
ಈಗ ವಿಪಕ್ಷದ ಜವಾಬ್ದಾರಿ ನೀವು ನಿರ್ವಹಿಸ್ತಾ ಇದೆ ಸರ್.
ಕರ್ನಾಟಕದಲ್ಲಿ ಹೆಚ್ಚಿನ ಸೀಟ್ ಗೆದ್ದಿದ್ದು ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಂಡ್ರೆ ಕಾಂಗ್ರೆಸ್ನವ್ರು ಅಂತ, ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಂಡ್ರೆ ಕಲ್ಯಾಣ
ಪ್ರತಿ ಬಾರಿ ಉತ್ತರ
ಏನು
ಕರ್ನಾಟಕನ ಅಂತ.
ಕರ್ನಾಟಕ
ಮಾಡೋದು, ನಮಗೆ ಓಟ್ ಹಾಕ್ತಾರ್ರಿ. ಸಾಲದಕ್ಕೆ ಮೊನ್ನೆ ಲೋಕಸಭಾ ಚುನಾವಣೆಗೆ ಬೇರೆ ಅಲ್ಲಿ ಗೆದ್ದಿದ್ದಾರೆ.
ಸರ್, ಹೀಗೆ ಕಲ್ಯಾಣ ಕನ್ನಡ ಭಾಗಕ್ಕೆ ಮಲತಾಯಿ ಧೋರಣೆ ಏನಾದ್ರು ಮಾಡ್ತಾ ಇದೆಯಾ ರಾಜ್ಯ ಸರ್ಕಾರ?
ಹಂಗಾಗಿ ಅವ್ರು ಒಂದು ರೀತಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಅಲ್ಲ, ಸಂಪೂರ್ಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಸಂಪೂರ್ಣವಾಗಿ ಮರ್ತಿದ್ದಾರೆ. ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದ ಬಗ್ಗೆ ಇವತ್ತು ಯಾವುದೇ ವಿಚಾರ ತೆಗೆದುಕೊಳ್ಳಿ, ಇವತ್ತು ಶಿಕ್ಷಕರ ನೇಮಕಾತಿ ವಿಚಾರ ಎಲ್ಲವೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ 2 ತಿಂಗಳಿಂದ ಗುಲ್ಬರ್ಗ ಬಂದಾಗ. ಆದರೆ ಈಗ ಅಟ್ಲೀಸ್ಟ್ ಇಂಥ ನೆರೆ ಸಂದರ್ಭದಲ್ಲಾದರೂ ಕೂಡ ರೈತರಿಗೆ ಒಂದು ಸ್ಪಂದನೆ ಮಾಡಬೇಕು ಅನ್ನೋ ಮಾನವೀಯತೆ ದೃಷ್ಟಿಯಿಂದ ರಾಜ್ಯ ಸರ್ಕಾರ ನಡ್ಕೊಳ್ಬೇಕಾಗಿತ್ತು.
ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡ ಹಾಕ್ತೀರಾ ಸರ್ ನೀವು?
ಸರ್, ರೈತರು ಸಂತ್ರಸ್ತರು ಕಣ್ಣೀರ್ ಹಾಕ್ತಾ ಇದ್ದಾರೆ ಸರ್, ಪರಿಹಾರ ಇಲ್ಲ ಅಂತ.
ನಾನು ನೋಡಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೇನೆ, ಆಗ್ರಹವನ್ನು ಕೂಡ ಮಾಡ್ತೇನೆ. ರೈತರ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಜಾತಿ ಜನಗಣತಿ, ಧರ್ಮ, ಸಮಾಜವೆಲ್ಲ ಒಂದು ಕಡೆ ಇರ್ತದೆ. ಈ ನಾಡಿನ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಇವತ್ತು ಭಾಳ ಮುಖ್ಯ. ರೈತ ಅಂತ ಹೇಳಿದ್ರೆ ಜಾತಿ ಇಲ್ಲ. ಹಾಗಾಗಿ ರೈತನೇ ಇವತ್ತು ಈ ನಾಳೆ ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಪರಿಸ್ಥಿತಿ ಈಗ ಈ ದುಸ್ಥಿತಿ ಆಗಿದ್ದರೆ, ಒಂದು ಚುನಾಯಿತ ಸರ್ಕಾರ ಆ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂಥದ್ದು ಅವರ ಆದ್ಯ ಕರ್ತವ್ಯ ಆಗಬೇಕು. ಈಗಲೂ ಕೂಡ ಕಾಲ ಮಿಂಚಿಲ್ಲ. ಮುಖ್ಯಮಂತ್ರಿಗಳು ಕೇವಲ ವೈಮಾನಿಕ ಸಮೀಕ್ಷೆ ಮಾಡ್ದೇನೆ ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ, ಉಸ್ತುವಾರಿ ಸಚಿವರನ್ನ ಕರ್ಕೊಂಡು ಬರಬೇಕು. ಇಲ್ಲಿಯ ರೈತರ ಪರಿಸ್ಥಿತಿ ನೇರವಾಗಿ ಅವರೇ ಆಲಿಸ್ಬೇಕು, ಅವ್ರ ಮಾತುಗಳನ್ನು ಕೇಳಬೇಕು.
ಸರ್, ಇನ್ನೊಂದು ವಿಷಯ, ಕಲ್ಯಾಣ ಕನ್ನಡ ಭಾಗದ ಪ್ರಮುಖ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನೆಗೆ ರೈತರ ತೊಗರಿ ಕಡ್ಡಿ ತಗೊಂಡು ಹೋಗಿ ತೋರಿಸಿದ್ದಾರೆ, ಬೆಳೆ ಹಾನಿಗಿದೆ, ನನ್ನ ಹೊಲನೂ 40 ಎಕರೆ ಹೋಗಿದೆ, ನಾ ಏನು ಮಾಡಲಿ ಅಂತ ಹೇಳ್ತಾ ಇದ್ದಾರೆ.
ಆರು ಅಡದಕ್ಕೆ ಮುಂದೆ ಮೂರು ಅಡದಕ್ಕೆ ಏನು ಹೇಳ್ತೀವಿ ಅಂತ ಕೇಳ್ತಾರೆ ಸರ್.
ಏನು ಮಾಡಬೇಕು?
ಖರ್ಗೆ ಕುಟುಂಬದ 40 ಎಕರೆ ಹೊಲ ಅಥವಾ ಬೆಳೆ ಸಂಪೂರ್ಣ ನಾಶ ಆದರೆ ಏನು ಭಾಳ ವ್ಯತ್ಯಾಸ ಆಗಂಗಿಲ್ಲ. ಆದರೆ ಪಾಪ ನಮ್ಮ ರೈತರೇನಿದ್ದಾರೆ, ಸಣ್ಣ ಹಿಡುವಳಿದಾರರಿದ್ದಾರೆ, ಅರ್ಧ ಎಕರೆ, 1 ಎಕರೆ, 2 ಎಕರೆ ಸಾಲ ಸೋಲ ಮಾಡಿಕೊಂಡು ಇವತ್ತು ತಾಳಿನೂ ಅಡ ಇಟ್ಟು ಇವತ್ತು ಸಾಲ ಮಾಡಿ ಇವತ್ತು ಉಳುಮೆ ಮಾಡುವಂಥ ಕೆಲಸ ಮಾಡಿರ್ತಾರೆ. ನೋಡಿ, ಇವತ್ತು ಈ ಭಾಗದಲ್ಲಿ ಇವತ್ತು ತೊಗರಿಯ ಕಣಜ ಅಂತ ಹೇಳ್ತೀವಿ, ಗುಲ್ಬರ್ಗ ಸಂಪೂರ್ಣ ತೊಗರಿ ಹಾಳಾಗಿದೆ. ಈ ಭಾಗದಲ್ಲೂ ಸಹ ಉದ್ದು, ಹೆಸರು, ಸೋಯಾಬೀನು, ತೊಗರಿ ಎಲ್ಲವೂ ಕೂಡ ಸಂಪೂರ್ಣ ಅಧಿಕಾರಿಗಳು ಹೇಳ್ತಾ ಇದ್ರು 70-80% ಇವತ್ತು ಬೆಳೆ ಸಂಪೂರ್ಣ ನಾಶ ಆಗಿರುವಂಥದ್ದು. ಹಾಗಾಗಿ ಈಗಲಾದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ರೈತರ ಮೇಲೆ, ಬಡವರ ಬಗ್ಗೆ ಒಂಚೂರು ಕಾಳಜಿ ತೋರಿಸ್ಬೇಕು. ರೈತರಿಗೂ ಪರಿಹಾರ ಕೊಡಬೇಕು, ಯಾರು ಮನೆ ಕಳೆದುಕೊಂಡಿದ್ದಾರೆ ಅವರ ರಕ್ಷಣೆಗೂ ಕೂಡ ರಾಜ್ಯ ಸರ್ಕಾರ ಬರಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ ಆಗುತ್ತೆ.
ಸರ್, ಪರಿಹಾರಕ್ಕೆ ಒತ್ತಾಯಿಸಿ ಹೊರ ತೆಗೀರಿ.